Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಹೀನಾಯವಾಗಿ ಸೋಲನ್ನು ಕಂಡದ್ದು ಆಂಧ್ರಪ್ರದೇಶದಲ್ಲಿ Jagan Mohan Reddy. ಇವರು ಯಾವ ರೀತಿಯಾದಂತಹ ಸೋಲನ್ನು ಕಂಡಿದ್ದಾರೆ ಅಂತ ಹೇಳಿದ್ರೆ, 151 ಸೀಟಿನ ಮೇಲೆ ಪ್ರಾಬಲ್ಯವನ್ನು ಹೊಂದಿದ್ದಂತಹ ಜಗನ್ಗೆ ಈ ಬಾರಿ ಎಲೆಕ್ಷನಲ್ಲಿ ಸಿಕ್ಕಿದ್ದು ಕೇವಲ 10 ಸೀಟ್. ಇಂತಹ ಒಂದು ಅತ್ಯಂತ ಹೀನಾಯ ಸೋಲಿಗೆ ಕಾರಣ ಏನು? ಈ ಹೀನಾಯ ಸೋಲಿಗೆ ಕಾರಣವಾಯ್ತಾ ಅದೊಂದು ಘಟನೆ. ಆ ಘಟನೆಯಾದ್ರೂ ಏನು? ಇದೆಲ್ಲವನ್ನ ಕೂಡ ನೋಡೋಣ ಈ ವರದಿಯಲ್ಲಿ. ಇದು ಈ ಬಾರಿ ಆಂಧ್ರಪ್ರದೇಶದಲ್ಲಿ ಒಂದು ರೀತಿಯಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿಸಿದೆ. ಏನಂತ ಹೇಳಿದ್ರೆ, 151 ಸೀಟ್ ಇದ್ದಂತಹ ವ್ಯಕ್ತಿ ಈಗ ಕೇವಲ 10 ಸೀಟನ್ನು ಮಾತ್ರ ಪಡೆದುಕೊಂಡಿದ್ದಾರೆ. ಹಾಗೆ ಆ ಪಕ್ಷಕ್ಕೆ ಇದು ಯಾವ ರೀತಿಯಾದಂತಹ ಒಂದು ಮುಜುಗರ ಅಂತ ಹೇಳಿದ್ರೆ ಅವರು ಎಂದಿಗೂ ಕೂಡ ಇದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟಕ್ಕೂ ಏನಾಯಿತು ಆಂಧ್ರಪ್ರದೇಶದಲ್ಲಿ ನೋಡೋಣ. ಸ್ನೇಹಿತರೆ, ಆಂಧ್ರಪ್ರದೇಶದ ನಿರ್ಗಮಿತ ಮುಖ್ಯಮಂತ್ರಿ Jagan Mohan Reddy ಅವರು ಮನೆಗಳು, ವೃದ್ಧರು, ಮಹಿಳೆಯರು, ರೈತರು, ಆಟೋ ಚಾಲಕರು ಮತ್ತು ಇತರರಿಗೆ ಅನೇಕ ಕಲ್ಯಾಣ ಯೋಜನೆಗಳನ್ನು ತಂದರೂ ಕೂಡ ಅವರ ಪಕ್ಷಕ್ಕೆ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲಾಗಿದೆ. 2019ರಲ್ಲಿ ಸುಮಾರು 50% ಮತವನ್ನು ಹಂಚಿಕೆಯೊಂದಿಗೆ YSRCP 151 assembly seat ಮತ್ತು 23 ಲೋಕಸಭಾ ಸ್ಥಾನಗಳನ್ನು ಗೆದ್ದಿತ್ತು. 2024ರಲ್ಲಿ 40% ಮತ ಹಂಚಿಕೆಗೆ ಇಳಿದು ಪಕ್ಷವು ಕೇವಲ 10 ವಿಧಾನಸಭೆ ಮತ್ತು 4 ಲೋಕಸಭಾ ಸ್ಥಾನಗಳನ್ನು ಗಳಿಸಿದೆ. YSR Congress ನ ಹೀನಾಯ ಸೋಲಿನ ಕಾರಣಗಳು ಏನು ನೋಡೋಣ. ಇದೀಗ 5 ಸಂಭಾವನೀಯ ಕಾರಣಗಳಾದರೂ ಏನು ಅನ್ನೋದನ್ನ ಮೊದಲಿಗೆ ನೋಡೋಣ. ಕಾರಣ 1, ಚಂದ್ರಬಾಬು ನಾಯ್ಡು ಬಂಧನ. 2023ರ ಸೆಪ್ಟೆಂಬರ್ನಲ್ಲಿ ಚಂದ್ರಬಾಬು ನಾಯ್ಡು ಅವರ ಬಂಧನವಾಗಿತ್ತು. ನಾಯ್ಡು ಅವರನ್ನ ಪ್ರಗತಿಪರ ತೆಲುಗು ರಾಜಕೀಯ ನಾಯಕತ್ವದ ಐಕಾನ್ ಅಂತ ಪರಿಗಣಿಸಿದ ವಿದ್ಯಾವಂತ ವರ್ಗದ ಅವರ ಅಭಿಮಾನಿಗಳು ಮತ್ತು ಬೆಂಬಲಿಗರನ್ನ ಆಘಾತಗೊಳಿಸಿತು. ಪೊಲೀಸರ ಕ್ರಮ ಸೇಡಿನ ರಾಜಕಾರಣ ಅಂತ ಶಂಕಿಸಲಾಯಿತು. ಚಂದ್ರಬಾಬು ನಾಯ್ಡು ಅವರ ಬಂಧನವು ನೇರವಾಗಿ ಅನುಕಂಪದ ಅಲೆಗೆ ಆಗದಿರಬಹುದು, ಆದರೆ TDP ಒಗ್ಗಟ್ಟಿಗೆ ಕಾರಣವಾಯಿತು ಅಂತ ಹೇಳಬಹುದು. ಇನ್ನು ಕಾರಣ 2, TDP ಜೊತೆಗೆ ಜನಸೇನೆ ಸೇರಿದ್ದು. ಚಂದ್ರಬಾಬು ನಾಯ್ಡು ಅವರ ತೆಲುಗು ದೇಶಂ ಅವರ ಅದೃಷ್ಟವನ್ನು ಬದಲಾಯಿಸುವಲ್ಲಿ ಮಹತ್ವದ ತಿರುವು ಬಂದಿದ್ದು, ಸಂಕಷ್ಟದಲ್ಲಿರುವಂತಹ ಪಕ್ಷಕ್ಕೆ Pawan Kalyan ನಾಯಕನಾಗಿ ಬಂದಿದ್ದು. TDP ಜೊತೆಗೆ ಜನಸೇನೆ ಚುನಾವಣೆಯಲ್ಲಿ ಹೋರಾಡೋದಾಗಿ ಘೋಷಿಸಿದ್ರು. ಇದು ಜಗನ್ ವಿರೋಧ ಪಕ್ಷಗಳು ಒಗ್ಗೂಡಿ ಬಲಗೊಂಡವು. ಇನ್ನು ಕಾರಣ 3, ಫೇಮಸ್ ಯೋಜನೆಗಳಾಚೆಗೆ ಅಭಿವೃದ್ಧಿ ಬಗ್ಗೆ ಮಾತೇ ಇಲ್ಲ. Jagan Mohan Reddy ಸರ್ಕಾರವು ಕಲ್ಯಾಣ ಕ್ರಮಗಳನ್ನು ಮೀರಿ ಬೇರೆ ಯಾವುದರ ಬಗ್ಗೆಯೂ ಹೆಚ್ಚು ಗಮನವನ್ನ ನೀಡಲಿಲ್ಲ. ಸರಿ, ನಿಮ್ಮ ಜೇಬಿಗೆ ಹಣ ಬರ್ತಾ ಇದೆ, ಆದರೆ ನಮ್ಮ ಭವಿಷ್ಯ, ನಮ್ಮ ಕೆಲಸ ಏನು ಅಂತ ಯುವಕರು ಪ್ರಶ್ನಿಸಿದ್ರು. ಫಲಾನುಭವಿಗಳಾಗಿದ್ದ ವೃದ್ಧರು, ಮಹಿಳೆಯರ ಮೇಲೆ ಒತ್ತಡ ಹೇರಿ ಪಕ್ಷ ಬದಲಾವಣೆಗೆ ಮನವರಿಕೆ ಮಾಡಿಕೊಟ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾರಣ 4, ಚಿಕ್ಕಪ್ಪನನ್ನ ಕೊಂದವರು ಯಾರು? ಚಂದ್ರಬಾಬು ನಾಯ್ಡು, Pawan Kalyan ಮತ್ತು ಲೋಕೇಶ್ ಪದೇ ಪದೇ ಜಗನ್ರನ್ನ ಸೈಕೋ ಅಂತ ಕರೀತಾ ಇದ್ರು. ಜಗನ್ ಅವರ ಚಿಕ್ಕಪ್ಪ YS Vivekananda Reddy ಅವರ ಹತ್ಯೆಯನ್ನ ಉಲ್ಲೇಖಿಸಿ ಜನರ ಮನಸ್ಸಿನಲ್ಲಿ ಅನುಮಾನಗಳನ್ನ ಹುಟ್ಟು ಹಾಕಿದ್ರು. ಬಾಬಾಯಿಯನ್ನ ಅಂದ್ರೆ ಚಿಕ್ಕಪ್ಪನನ್ನ ಕೊಂದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿದ್ರು. ಸೋದರಿ YS Sharmila ಕೂಡ ಜಗನ್ ವಿರುದ್ಧವಾಗಿದ್ದು ಹೊಡೆತವನ್ನ ನೀಡಿತು. ಇನ್ನು ಕಾರಣ 5, ಚಂದ್ರಬಾಬು ನಾಯ್ಡು ಜಾಣ ನಡೆ. ಚಂದ್ರಬಾಬು ನಾಯ್ಡು ಯಾವುದೇ ಅವಕಾಶಗಳನ್ನ ಕೈಚೆಲ್ಲಿಲ್ಲ. ಜಗನ್ ಅವರ ಕಲ್ಯಾಣ ಭರವಸೆಗಳ ಜೊತೆಗೆ ಹೆಚ್ಚಿನದನ್ನ ಕೊಡೋದಾಗಿ ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಒಂದ್ ಕಾಲದಲ್ಲಿ ಆರ್ಥಿಕ ಸುಧಾರಣೆಗಳಿಗೆ ಹೆಸರಾಗಿದ್ದಂತಹ ವ್ಯಕ್ತಿ ಈಗ ಸಂಪನ್ಮೂಲಗಳಿಲ್ಲದ ರಾಜ್ಯಕ್ಕೆ ಆರ್ಥಿಕವಾಗಿ ಲಾಭ ತರಲಿದ್ದಾರೆ ಅಂತ ಜನರು ನಂಬಿದ್ರು. ಇದೆಲ್ಲ ಕಾರಣದಿಂದಾಗಿ ಈ ಬಾರಿ Andhra Pradesh ದಲ್ಲಿ Jagan Mohan Reddy ಯನ್ನ ಸರಿಯಾಗಿ ಪೆಟ್ಟುಕೊಟ್ಟು ಸೋಲಿಸಿ ಚಂದ್ರಬಾಬು ನಾಯ್ಡು ವಿನ್ ಆಗಿದ್ದಾರೆ. ಅಲ್ಲಿನ ಜನರಲ್ಲಿ ಮಂದಹಾಸವನ್ನ ಮೂಡಿಸಿದ್ದಾರೆ. ಇನ್ನು ಸ್ನೇಹಿತರೆ, ಈ ಬಾರಿ TDP Telugu Desam ಪಕ್ಷ ಜೊತೆಗೆ ಕೈಜೋಡಿಸಿದಂತಹ Pawan Kalyan ಅವರ ಜನಸೇನಾ ಪಾರ್ಟಿ ಈ ಬಾರಿಯ ಎಲೆಕ್ಷನ್ನಲ್ಲಿ ಕಮಾಲ್ ಮಾಡಿದೆ. ಏನಾಯಿತು? ಅವರ ಪಕ್ಷ ಯಾವೆಲ್ಲ ಕ್ಷೇತ್ರಗಳಲ್ಲಿ ಗೆಲ್ತು ಅಥವಾ ಎಷ್ಟು ಸ್ಥಾನವನ್ನ ಪಡಿತು ನೋಡೋಣ. ಹಾಗೆ Pawan Kalyan ಅವರ ರಾಜಕೀಯ ಹೋರಾಟ ಯಾವ ರೀತಿಯಾಗಿತ್ತು ಅದು ಕೂಡ ನೋಡೋಣ. ಸ್ನೇಹಿತರೆ, ಸತತ 14 ವರ್ಷಗಳ Pawan Kalyan ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಸತತವಾಗಿ ಪ್ರಯತ್ನ ಮಾಡಿದ್ರೆ ಏನ್ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ Andhra Pradesh ದ ಜನಸೇನಾ ಪಾರ್ಟಿ Pawan Kalyan ಉತ್ತಮ ಉದಾಹರಣೆ ಅಂತ ಹೇಳಬಹುದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 2 ಕಡೆ ಸ್ಪರ್ಧೆ ಮಾಡಿದ್ದಂತಹ Pawan Kalyan 2 ಕಡೆಯೂ ಹೀನಾಯವಾಗಿ ಸೋತಿದ್ರು. ಆದರೂ ಕೂಡ ಧೃತಿಗೆಡದ Pawan Kalyan ಮತ್ತೊಂದು ವಿಧಾನಸಭಾ ಚುನಾವಣೆಯವರೆಗೂ ಕಾದ್ರು. ಈ ಬಾರಿ ಅವರ ಪಾರ್ಟಿ ಆಂಧ್ರ ವಿಧಾನಸಭಾ ಚುನಾವಣೆಯಲ್ಲಿ 21 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಸ್ಪರ್ಧೆ ಮಾಡಿದ ಎಲ್ಲಾ ಕ್ಷೇತ್ರಗಳಲ್ಲೂ ಗೆಲುವನ್ನು ಸಾಧಿಸಿದೆ. ಗೆಲುವು ಅಂದ್ರೆ ಇದಪ್ಪ ಅನ್ನೋ ರೀತಿಯಲ್ಲಿ ಗೆಲುವದು. Pawan Kalyan ಸಿನಿಮಾ ಸ್ಟಾರ್ ಆಗಿದ್ರಿಂದ ಅವರು ಹೋದಲ್ಲೆಲ್ಲ ಲಕ್ಷ ಲಕ್ಷ ಜನ ಸೇರ್ತಾ ಇದ್ರು. ಆದ್ರೆ ಮತ ಮಾತ್ರ ಹಾಕ್ತಾ ಇರ್ಲಿಲ್ಲ. ಹೀಗಾಗಿ ಆಂಧ್ರದ ಜನ Pawan Kalyan ಅವರನ್ನ ಗೇಲಿ ಮಾಡ್ತಾ ಇದ್ರು. ಪಾವುಲ ಕಲ್ಯಾಣ್, ನಾಲ್ಕಾಣೆ ಕಲ್ಯಾಣ್ ಅಂತ ಲೇವಡಿ ಮಾಡ್ತಾ ಇದ್ರು. ಅವೆಲ್ಲರಿಗೂ ಕೂಡ Pawan Kalyan ಉತ್ತರವನ್ನ ಕೊಟ್ಟಿದ್ದಾರೆ. TDP ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ತನ್ನ ಪಾಲಿಗೆ 21 ಕ್ಷೇತ್ರಗಳಲ್ಲೂ ಗೆದ್ದಿದ್ದಾರೆ. ಇನ್ನು ಪೀಠಾಪುರಂನಿಂದ ಗೆದ್ದಿದ್ದಂತಹ Pawan Kalyan ಭಾರೀ ಬಹುಮತದೊಂದಿಗೆ ಇದೇ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶವನ್ನ ಮಾಡಿದ್ದಾರೆ. ಹಾಲಿ ಸಿಎಂ Jagan Mohan Reddy Pawan Kalyan ಅವರನ್ನ ದತ್ತುಪುತ್ರ 3 ಮದುವೆಯಾಗಿದ್ದಾನೆ ಅಂತೆಲ್ಲ ಹೀಯಾಳಿಸ್ತಾ ಇದ್ರು. ಆದರೆ ಇದಕ್ಕೆ Pawan Kalyan ಚುನಾವಣೆಯ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ TDP party ಕೂಡ 135ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಜಯವನ್ನ ಗಳಿಸಿದೆ. ಇದರಿಂದಾಗಿ Andhra Pradesh ದಲ್ಲಿ TDP ಹಾಗೂ ಜನಸೇನಾ ನೇತೃತ್ವದ ಮೈತ್ರಿಕೂಟ ಅಧಿಕಾರಕ್ಕೆ ಬರ್ತಾ ಇದೆ. ಕಳೆದ ಬಾರಿ 154 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದಂತಹ Jagan Mohan Reddy ನೇತೃತ್ವದ YSR Congress party ಕೇವಲ 10 ಸ್ಥಾನಗಳಿಗೆ ತೃಪ್ತಿಯನ್ನ ಪಟ್ಕೊಂಡಿದೆ. ಒಟ್ನಲ್ಲಿ Andhra Pradesh ಈ ಬಾರಿ ನೀವು ಗ್ಯಾರಂಟಿಗಳನ್ನು ಕೊಟ್ಟರೆ, ಫ್ರೀ ಯೋಜನೆಗಳನ್ನು ಕೊಟ್ಟರೆ ನಾವು ನಿಮಗೆ ಓಟ್ ಹಾಕ್ತೀವಂತ ತಿಳ್ಕೊಳ್ಬೇಡಿ, ನಮಗೆ ಅಭಿವೃದ್ಧಿ ಬೇಕು.
ನಮಗೆ ಕೆಲಸ ಬೇಕು, ಯುವಕರ ಕೈಯಲ್ಲಿ ಕೆಲಸವಿರಬೇಕು, ಅಂತಹ ಒಂದು ಗ್ಯಾರಂಟಿಯನ್ನು ನೀವು ಕೊಟ್ಟರೆ ನಿಮಗೆ ಓಟನ್ನು ಹಾಕ್ತೀವಿ ಅನ್ನೋದನ್ನು ಅಲ್ಲಿನ ಯುವಕರು ಹಾಗೆ ಜನರು ಸರಿಯಾಗಿ ಮಾಡಿ ತೋರಿಸಿದ್ದಾರೆ. ಸ್ನೇಹಿತರೆ, ಇದು ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾಗಿರುವಂತಹದ್ದು ನಡೆದದ್ದು. ಕರ್ನಾಟಕದಲ್ಲಿ Congress ಸರ್ಕಾರ ವಿಧಾನಸಭೆ ಎಲೆಕ್ಷನ್ ನಡೆಯುವಂತಹ ಸಂದರ್ಭದಲ್ಲಿ ಅನೇಕ ಗ್ಯಾರಂಟಿಗಳನ್ನು ಕೊಡ್ತು. ಇದೇ ಗ್ಯಾರಂಟಿಗಳನ್ನು ಇಟ್ಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತೀವಿ ಅಂತ ಹೇಳಿತ್ತು. ಆದರೆ ಇಲ್ಲಿ ಆಗಿದ್ದು ಉಲ್ಟಾ. ಅದೇ ರೀತಿ Andhra Pradesh ದಲ್ಲೂ ಕೂಡ ನಡೆದಿದೆ. ಇನ್ನು Pawan Kalyan ಅವರ ಗೆಲುವು ಒಂದು ರೀತಿಯಲ್ಲಿ ಐತಿಹಾಸಿಕ ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ 14 ವರ್ಷದ ಹೋರಾಟದ ಫಲವಾಗಿ ಇವತ್ತು 21 ಅಂದರೆ ಸ್ಪರ್ಧಿಸಿದ 21 ಕ್ಷೇತ್ರಗಳಲ್ಲೂ ಕೂಡ ಗೆಲುವನ್ನು ಸಾಧಿಸಿದೆ. ಅದರಲ್ಲೂ ಕೂಡ Pawan Kalyan ಒಂದು ಭಾರಿ ದೊಡ್ಡ ಮೊತ್ತದ ಬಹುಮತದೊಂದಿಗೆ ಗೆದ್ದಿದ್ದಾರೆ. ಎಲೆಕ್ಷನ್ ಅಂದ್ರೆ ಇದು, ಗೆಲುವು ಅಂತ ಹೇಳಿದ್ರೆ ಹೀಗೆ ಗೆಲುವು ಬರಬೇಕು ಅನ್ನುವಂತಹ ಮಾತು ಇದೀಗ Andhra Pradesh ದ ಜನರ ಬಾಯಲ್ಲಿ ಕೇಳಿ ಬರ್ತಾ ಇದೆ.